ಕಬ್ಬಿನ ಕಿತ್ತಾಟಕ್ಕೆ ಇನ್ನೂ ಬ್ರೇಕ್ ಬಿದ್ದಿಲ್ಲ. ಕೆಲವು ಕಡೆ ಸರ್ಕಾರದ ಆಫರ್ ಅನ್ನ ರೈತರು ಒಪ್ಪಿಕೊಂಡಿದ್ರೆ, ಇನ್ನೂ ಕೆಲವೊಂದಿಷ್ಟು ಕಡೆಗಳಲ್ಲಿ ರೈತರು ಗೊಂದಲದಲ್ಲಿದ್ದಾರೆ. ಸರ್ಕಾರದ ಆಫರ್ ಅನ್ನ ಒಪ್ಪೋದೇ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾವೇರಿ ಮತ್ತು ಬಾಗಲಕೋಟೆಯಲ್ಲಿ ಕಬ್ಬು ಬೆಳೆಗಾರರು ಹೊತ್ತಿಸಿದ ಬೆಂಕಿ ಧಗಧಗಿಸ್ತಾ ಇದೆ.
ನಾವು ಜಿಲ್ಲಾಡಳಿತಕ್ಕೂ ಹೇಳ್ತೀವಿ, ನಿನ್ನೆನೂ ಹೇಳಿದೀವಿ, ಇದನ್ನ ಬಹಳ ಸೂಕ್ಷ್ಮ ರೀತಿಯಿಂದ ನೀವೆಲ್ಲ ಪರಿಗಣಿಸಬೇಕು.
ಗೊಂದಲದ ಜೊತೆಗೆ ಗೊಂದಲ, ಅನುಮಾನದ ಜೊತೆಗೆ ಅನುಮಾನ, ಏನೋ ಒಂದು ರೀತಿಯ ಅಪನಂಬಿಕೆ, ಮೋಸವಾಗಿರೋ ಶಂಕೆ, ಇದೆಲ್ಲ ಈಗ ಕೆಲವು ಅನ್ನದಾತರನ್ನ ಕಾಡ್ತಿದೆ. ಒಂದಷ್ಟು ಅನ್ನದಾತರು ಒಂದು ದಿಕ್ಕಲ್ಲಿ ಹೋದ್ರೆ ಮತ್ತಷ್ಟು ಅನ್ನದಾತರು ಮತ್ತೊಂದು ದಿಕ್ಕಲ್ಲಿ ಹೋಗ್ತಾ ಇದ್ದಾರೆ. ಒಂದಷ್ಟು ಅನ್ನದಾತರು ಖುಷಿಯಾಗಿದ್ರೆ ಇನ್ನಷ್ಟು ಅನ್ನದಾತರಲ್ಲೇನೋ ಗೊಂದಲ ಕಾಣಿಸ್ಕೊಳ್ತಿದೆ. ಅಂದ್ಹಾಗೆ ನಾವು ಹೇಳ್ತಾ ಇರೋದು ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಬಗ್ಗೆ. ಹೌದು, ಇತ್ತೀಚೆಗೆ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ರೈತರು ಅಖಾಡಕ್ಕಿಳಿದಿದ್ರು. ನಾವು ಬೆಳೆಯೋ ಕಬ್ಬಿಗೆ ನಮಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ದರು. ಒಂದು ರೇಟ್ ಫಿಕ್ಸ್ ಮಾಡಿ ಅಂತ ರಾಜ್ಯ ಸರ್ಕಾರದ ವಿರುದ್ಧ ದೊಡ್ಡ ಪ್ರತಿಭಟನೆ ನಡೆಸಿದ್ರು. ಬರೋಬ್ಬರಿ ಒಂಬತ್ತು ದಿನಗಳ ರೈತರ ಹೋರಾಟಕ್ಕೆ ಫಲ ಸಿಕ್ತು. ರಾಜ್ಯ ಸರ್ಕಾರ ಎಫ್ಆರ್ಪಿ ದರ ಫಿಕ್ಸ್ ಮಾಡ್ತು. ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡೋದಾಗಿ ಘೋಷಣೆ ಮಾಡಿಬಿಡ್ತು. ಇದು ಕೆಲವು ಅನ್ನದಾತರಿಗೆ ಖುಷಿ ತಂತು. ಆ ಅನ್ನದಾತರು ಪ್ರತಿಭಟನೆ ಹಿಂಪಡೆದ್ರು. ಆದ್ರೆ ಇನ್ನೂ ಹಲವು ಅನ್ನದಾತರು ದುಃಖದಲ್ಲೇ ಇದ್ದಾರೆ. ಆ ಅನ್ನದಾತರಿಗೆ ಕೆಲ ಗೊಂದಲ ಕಾಡ್ತಾ ಇದೆ. ಇನ್ನೂ ಉರಿತಿದೆ ಕಬ್ಬಿನ ಕಿಚ್ಚು. ಬಾಗಲಕೋಟೆ, ಹಾವೇರಿಯಲ್ಲಿ ನಿಂತಿಲ್ಲವೇಕೆ ಹೋರಾಟ? ಸರ್ಕಾರದ ಆಫರ್ ಒಪ್ಪದ ರೈತರು ಹೇಳ್ತಾ ಇರೋದೇನು? ಕಬ್ಬು ಬೆಳೆಗಾರರ ಹೋರಾಟ ನಡೆದಿದೆ. ರಾಜ್ಯ ಸರ್ಕಾರ ಆ ಹೋರಾಟಕ್ಕೆ ಮಣಿದು ಒಂದು ಬೆಲೆಯನ್ನ ನಿಗದಿ ಮಾಡಿಯೂ ಆಗಿದೆ. ಈ ಬೆಲೆಯನ್ನ ಬಹುತೇಕ ರೈತರು ಒಪ್ಪಿಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ಅತಿ ದೊಡ್ಡ ಹೋರಾಟವನ್ನೇ ಹಿಂಪಡೆದಿದ್ದಾರೆ. ಹೌದು, ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ನಡೆದಿದ್ದು, ಸರ್ಕಾರದ ಆಫರ್ಗೆ ಅಲ್ಲಿ ನಡೆಯುತ್ತಿದ್ದ ಹೋರಾಟಕ್ಕೆ ಬ್ರೇಕ್ ಹಾಕಿದ್ದಾರೆ ಅನ್ನದಾತರು. ಆದ್ರೆ ಬಾಗಲಕೋಟೆ ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಮಾತ್ರ ಕಬ್ಬು ಬೆಳೆಗಾರರ ಹೋರಾಟ ನಡೆಯುತ್ತಿದೆ. ಹೋರಾಟ ನಡೆಸ್ತಾ ಇರೋ ಅನ್ನದಾತರು ಗೊಂದಲದಲ್ಲಿದ್ದಾರೆ. ಸರ್ಕಾರ ನಮಗೆ ಮೋಸ ಮಾಡಿದೆ ಅಂತಿದ್ದಾರೆ. ಕಬ್ಬು ಬೆಳೆಗಾರರನ್ನ ವಂಚಿಸ್ತಾ ಇದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಕೂಡಲೇ ಇದನ್ನೆಲ್ಲ ಬಗೆಹರಿಸಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಅಂತಿದ್ದಾರೆ ಅಲ್ಲಿನ ರೈತರು.
ಹೌದು, ಬಾಗಲಕೋಟೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಮುಂದುವರಿತಾನೇ ಇದೆ. ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಅನ್ನದಾತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸರ್ಕಾರ ಈಗಾಗಲೇ ಮೂರು ಸಾವಿರದ ಮುನ್ನೂರು ರೂಪಾಯಿ ಫಿಕ್ಸ್ ಮಾಡಿದ್ದು, ಬಾಗಲಕೋಟೆಯ ಕಬ್ಬು ಬೆಳೆಗಾರರು ಈ ದರವನ್ನು ಒಪ್ತಾನೇ ಇಲ್ಲ. ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ಬದಲಿಗೆ ಮೂರು ಸಾವಿರದ ಐನೂರು ರೂಪಾಯಿ ಫಿಕ್ಸ್ ಮಾಡಬೇಕು ಅಂತ ಅನ್ನದಾತರು ಒತ್ತಾಯಿಸ್ತಾ ಇದ್ದಾರೆ. ಒಂದು ವೇಳೆ ಸರ್ಕಾರ ಒಪ್ಪಿಲ್ಲ ಅಂದ್ರೆ ಹೋರಾಟ ತೀವ್ರಗೊಳಿಸೋದಾಗಿ ಅನ್ನದಾತರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ಡಂಗುರ ಹಾಕಿ ರೈತರನ್ನ ಒಗ್ಗೂಡಿಸೋಕೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಸರ್ಕಾರ ಮೂರು ಸಾವಿರದ ಐನೂರು ರೂಪಾಯಿ ನೀಡೋಕೆ ಒಪ್ಪಿಲ್ಲವೆಂದ್ರೆ ಹೋರಾಟ ತೀವ್ರಗೊಳ್ಳೋ ಎಲ್ಲಾ ಲಕ್ಷಣಗಳು ಕಾಣುತ್ತಿವೆ. ಸಕ್ಕರೆ ಸಚಿವರ ಉಸ್ತುವಾರಿ ಜಿಲ್ಲೆಯಲ್ಲೂ ಕಬ್ಬು ಬೆಳೆಗಾರರ ಪ್ರತಿಭಟನೆ ನಡೆಯುತ್ತಿದೆ. ಹಾವೇರಿಯಲ್ಲಿ ಕಬ್ಬು ಬೆಳೆಗಾರರ ಸಂಘ ಪ್ರತಿಭಟನೆ ನಡೆಸ್ತಾ ಇದ್ದು, ಬೆಳಗಾವಿಯ ದರವೇ ನಮಗೂ ಬೇಕೆಂದು ಆಗ್ರಹಿಸ್ತಾ ಇದ್ದಾರೆ. ಬಾಗಲಕೋಟೆಯ ರೈತರದ್ದು ಒಂದೇ ಆಗ್ರಹ, ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ನೀಡಬೇಕು ಅಂತ ರೈತರು ಪಟ್ಟು ಹಿಡಿತಾ ಇದ್ದಾರೆ. ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದು, ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಆದ್ರೆ ಹಾವೇರಿಯಲ್ಲಿ ಪ್ರತಿಭಟನೆ ಇನ್ನೂ ಸ್ವಲ್ಪ ಬೇರೆ ಕಾರಣಕ್ಕೆ ನಡೀತಾ ಇದೆ. ಏನು ಕಾರಣ ಅಂತೀರಾ? ಇಲ್ಲಿದೆ ನೋಡಿ. ಎಫ್ಆರ್ಪಿ ದರ ನಿಗದಿಯಲ್ಲಿ ಅನ್ಯಾಯ ಆಗ್ತಿರೋ ಆರೋಪ ಕೇಳಿಬಂದಿದೆ. ಬೆಳಗಾವಿ ದರವನ್ನೇ ಅನ್ವಯಿಸುವಂತೆ ಪ್ರತಿಭಟನೆ ನಡೆಸಲಾಗಿದೆ. ಜಿಲ್ಲೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ ಎರಡು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ದರ ನಿಗದಿಯಾಗಿದೆ. ರಿಕವರಿ ಒಂಬತ್ತು ಪಾಯಿಂಟ್ ಐದರಷ್ಟಿದ್ದು ಪ್ರತಿ ಟನ್ ಕಬ್ಬಿಗೆ ಎರಡು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ದರ ನಿಗದಿಯಾಗಿದೆ. ಜಿಲ್ಲೆಯಲ್ಲಿ ಮೂರು ಸಕ್ಕರೆ ಕಾರ್ಖಾನೆಗಳಲ್ಲಿ ಕಬ್ಬು ನುರಿಯಲಾಗುತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸಹಕಾರಿ ಸಂಘ ಸಕ್ಕರೆ ಕಾರ್ಖಾನೆ ಆರಂಭವಾಗಿತ್ತು. ಆ ಟೈಮಲ್ಲಿ ಎಫ್ಆರ್ಪಿ ದರ ಹತ್ತು ಪರ್ಸೆಂಟ್ಗೂ ಮೇಲ್ಪಟ್ಟಾಗಿ ಸಿಕ್ಕಿರೋ ದಾಖಲೆ ಇದೆ. ಎರಡು ಸಾವಿರದ ಏಳರಲ್ಲಿ ಖಾಸಗಿಯವರು ಬಂದ ಮೇಲೆ ಎಫ್ಆರ್ಪಿ ಗುಣಮಟ್ಟ ಕಡಿಮೆಯಾಗಿದೆ. ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ವಂಚನೆ ಮಾಡಲಾಗಿದೆ ಅಂತ ಆರೋಪಿಸ್ತಾ ಇದ್ದಾರೆ ಅನ್ನದಾತರು. ರಸ್ತೆಯಲ್ಲೇ ಊಟ ಮಾಡಿದ ಅನ್ನದಾತರು. ಬಾಗಲಕೋಟೆಯಲ್ಲಿ ಅಧಿಕಾರಿಗಳು ಪ್ರತಿಭಟನೆ ಶಮನಗೊಳಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿ, ಎಸ್ಪಿ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆಯನ್ನೂ ನಡೆಸಲಾಗಿದೆ.
ಜಿಲ್ಲಾಡಳಿತ ಭವನದಲ್ಲಿ ಸಭೆ ನಡೆಸಲಾಗಿದ್ದು, ಈ ಸಭೆ ವಿಫಲವಾಗಿದೆ. ಯಾವುದೇ ಕಾರಣಕ್ಕೂ ನಾವು ಮೂರು ಸಾವಿರದ ಐನೂರು ರೂಪಾಯಿ ಕೊಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ ಸಕ್ಕರೆ ಕಾರ್ಖಾನೆ ಮಾಲೀಕರು. ಈ ಸಭೆ ವಿಫಲವಾದ್ಮೇಲೆ ಮುಧೋಳದಲ್ಲಿ ರೈತ ಹೋರಾಟ ತೀವ್ರಗೊಂಡಿದೆ. ಜಿಲ್ಲಾಧಿಕಾರಿ, ಎಸ್ಪಿ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆ ಅಂತ್ಯದ ಬಳಿಕ ರೈತರು ಮತ್ತೆ ಅಖಾಡಕ್ಕಿಳಿದಿದ್ದಾರೆ. ನೂರಾರು ಮಂದಿ ಅನ್ನದಾತರು ರಸ್ತೆಯಲ್ಲಿ ಕುಳಿತು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ರಸ್ತೆಯಲ್ಲಿ ಕುಳಿತು ಊಟ ಮಾಡಿದ್ದಾರೆ. ಹೋದ ಬಾರಿಗೂ ಈ ಬಾರಿಗೂ ಬೆಲೆಯಲ್ಲಿ ಬಹಳ ಹೆಚ್ಚಳವಾಗಿದೆ. ನಾವು ರಿಕವರಿ ಆಧಾರದ ಮೇಲೆ ದರ ಕೊಡ್ತೇವೆ ಎಂದಿದ್ದಾರೆ.
ಕೇಂದ್ರ ಸರ್ಕಾರದವರು ಏನು fair and remunerative price fix ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಿನ ಒಂದು ಪ್ರೈಸು ಫಿಕ್ಸ್ ಮಾಡಿ ರೈತರ ಹಿತದೃಷ್ಟಿಯಿಂದ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಆದೇಶದ ಪ್ರತಿ ತಮಗೂ ತಲುಪಿರ್ಬೋದು. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ನಿನ್ನೆನ ಪ್ರತಿ ತಲುಪಿದೆ. ಅದ್ರ ಪ್ರಕಾರ ಈಗ ಹೋದ ಸಾರೆಗೂ ಈ ಸಾರಿಗೂ ಬೆಲೆಯಲ್ಲಿ ಭಾಳಷ್ಟು ಹೆಚ್ಚಿನ ಬೆಲೆ ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡುವಂಥದ್ದು ಪ್ರಸಂಗ ಉದ್ಭವಿಸಿದೆ.
ರಿಕವರಿ ಆಧಾರದ ಮೇಲೆ ಸರ್ಕಾರ ದರ ನಿಗದಿ ಮಾಡಿತ್ತು. ಸರ್ಕಾರದ ಆದೇಶಕ್ಕೆ ಒಪ್ಪಿ ದರ ನೀಡಲು ನಿರ್ಧರಿಸಿದ್ದಾರೆ. ಸಭೆಗೆ ಹದಿಮೂರು ಸಕ್ಕರೆ ಕಾರ್ಖಾನೆ ಮಾಲೀಕರು ಭಾಗಿಯಾಗಿದ್ರು. ಕಾರ್ಖಾನೆ ಮಾಲೀಕರು ಕಾರ್ಖಾನೆ ಆರಂಭಿಸ್ತೇವೆ, ನಮಗೆ ಸೂಕ್ತ ಬಂದೋಬಸ್ತ್ ನೀಡಿ ಎಂದು ಕೇಳಿಕೊಂಡಿದ್ದಾರೆ ಎಂದಿದ್ದಾರೆ ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ.
ಏನು ಮಾಡ್ತಾರೋ ಆ ಸಕ್ಕರೆ ಕಾರ್ಖಾನೆ ಅವ್ರು ಕಬ್ಬು ಬೆಳೆಗಾರ ಸಂಘದವರು ಕೂಡ ಅವರು ಅಂದರೆ ರೇಟ್ ಫಿಕ್ಸ್ ಮಾಡ್ಕೊತಾ ಇದ್ರು. ನಾವು ಏನು ಇಪ್ಪತ್ತ್ಮೂರನೇ ತಾರೀಕು ಅಕ್ಟೋಬರಲ್ಲಿ ಮೀಟಿಂಗ್ ಸಭೆ ಮಾಡಿದಾಗ ಕೂಡ ಅದೇ ರೀತಿ ಅವರು ಒಪ್ಪಿ ಒಪ್ಪಿದ್ರು ರೈತ ಸಂಘದವರು. ಈಗ ಆಯಿತು, ನಾವು ನಮ್ಮ ಇಂಟರ್ನಲ್ ನಾವು ರೇಟು ಫಿಕ್ಸ್ ಮಾಡ್ಕೋತೇವೆ, ನಾವು ಡಿಸೈಡ್ ಮಾಡ್ಕೋತೇವೆ, ನಾವು ಲೋಡ್ ಮಾಡ್ತೇವೆ ಅಂತ ಹೇಳಿದರು. ತಾವು ನೋಡಿರ್ಬೋದು ಇವಾಗ ಎಲ್ಲ ಇತ್ತೀಚಿನ ದಿನಗಳಲ್ಲಿ ಪ್ರತಿಭಟನೆಯಿಂದ ಇವಾಗ ಸರ್ಕಾರವೇ ಅದನ್ನೇ ಏನು ಎಫ್ ಆರ್ ಪಿ ಪ್ರಕಾರಕ್ಕಿಂತ ಜಾಸ್ತಿ ನಿಗದಿ ಪ ಪಡಿಸಿ ಏನು ಆದೇಶ ಹೊರಡಿಸಿದೆಯಲ್ಲ, ಇನ್ನು ಇದು ಅದಕ್ಕೆ ಇನ್ನು ಆದ ನಂತರ ಅವರು ಇದಕ್ಕೆ ಸಹಮತ ವ್ಯಕ್ತಪಡಿಸೋದ್ರಿಂದ.
ಸರ್ಕಾರ ಒಂದು ರೇಟ್ ಫಿಕ್ಸ್ ಮಾಡಿದೆ, ಆದರೆ ಆ ದರವನ್ನ ರೈತರು ಒಪ್ತಾ ಇಲ್ಲ. ಈ ಮೊದಲು ವಿಜಯಪುರದಲ್ಲೂ ಇಂಥದ್ದೇ ಹೋರಾಟ ನಡೆದಿತ್ತು. ರಿಕವರಿ ಗೊಂದಲ ಬಗೆಹರಿಸುವಂತೆ ರೈತರು ಪ್ರತಿಭಟನೆ ಮಾಡುತ್ತಿದ್ರು.
ಆದ್ರೆ ದರ ನಿಗದಿ ಮಾಡಿದ ಆದೇಶ ಪ್ರತಿಯನ್ನ ಜಿಲ್ಲಾಧಿಕಾರಿ ಆನಂದ್ ರೈತರಿಗೆ ನೀಡಿದ್ಮೇಲೆ ರೈತರ ಅನುಮಾನಕ್ಕೆ ಬ್ರೇಕ್ ಬಿದ್ದಿತ್ತು. ಸಿಹಿ ಹಂಚಿ ರೈತರೂ ಸಂಭ್ರಮಿಸಿದ್ದರು. ಈಗ ಬಾಗಲಕೋಟೆಯಲ್ಲಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನೀಡಬೇಕು ಅಂತಾನು, ಹಾವೇರಿಯಲ್ಲಿ ಬೆಳಗಾವಿಯ ಎಫ್ಆರ್ಪಿ ದರವನ್ನೇ ನೀಡಬೇಕು ಅಂತ ಪ್ರತಿಭಟನೆ ನಡೆಸಲಾಗುತ್ತಿದೆ. ಸರ್ಕಾರ ಈ ಪ್ರತಿಭಟನೆಯನ್ನ ಹೇಗೆ ಶಮನಗೊಳಿಸುತ್ತೆ ಕಾದು ನೋಡಬೇಕಿದೆ.